ಈಗ ನಮ್ಮ ಮಾಧ್ಯಮದವ್ರಿಗೆ ಏನು ಹೇಳ್ತೀನಿ ಅಂದರೆ ಎಲ್ಲ ಕಾರ್ಯಕ್ರಮದಲ್ಲೂ ಎಲ್ಲದರಲ್ಲೂ ಒಂದೆಲ್ಲಾದರೂ ಉಳುಕು ಹುಡುಕೋ ಪ್ರಯತ್ನನ ತಾವು ಮಾಡ್ತಾ ಇರ್ತೀರಿ ಇಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳು ಎಲ್ಲ ಪಕ್ಷದ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡಿದ್ವಿ ಕೆಂಪೇಗೌಡರು ವಿಚಾರಧಾರೆಗಳನ್ನು ಮಾತಾಡೋಕ್ಕೆ ನಮ್ಮ ಒಬ್ಬರು ವೆಂಕಟಮ್ಮ ಇವರು ಬಂದಿದ್ದರು ಅವ್ರು ಮಾತಾಡಿದ್ದಾರೆ ನಾವು ಕೆಂಪೇಗೌಡರ ಆದರ್ಶದ ದಾರಿಯಲ್ಲಿ ನಡೀತೀವಿ ಅಂತ ನಮ್ಮ ಎಮ್ ಎಲ್ ಎರು ನಾವು ಹೇಳಿದೀವಿ ನಾವು ಏನು ಕಾರ್ಯ ಮಾಡ್ತಿದ್ವಿ ಕೆಂಪೇಗೌಡರು ಕನಸೇನಿತ್ತು ಬೆಂಗಳೂರು ನೆಂಗೆ ಕಟ್ಟಿದ್ರು ಅದೇ ರೀತಿ ನೆಲಮಂಗ್ಲನ ಅಭಿವೃದ್ಧಿ ಮಾಡ್ತೀವಿ ಕಟ್ತೀವಿ ಏನೇನು ಮಾಡಿದ್ದೀವಿ ಮುಂದೆ ಏನು ಮಾಡ್ತೀವಿ ಅನ್ನೋದು ಹೇಳಿದೀವಿ ಹಾಗಾಗಿ ಏನು ಕಾರ್ಯಕ್ರಮ ಆಯಿತು ಅದು ಪೂರ್ತಿ ಕೆಂಪೇಗೌಡರ ಆದರ್ಶಕ್ಕೆ ಒಳಪಟ್ಟು ಕೆಂಪೇಗೌಡರು ಹಾಕ್ಕೊಟ್ಟಂಥ ಒಳ್ಳೆ ದಾರಿಲಿ ನಡೆದಿದ್ದೀವಿ ಒಳ್ಳೆ ದಾರಿಲಿ ನಡೀತೀವಿ ಅಂತ ಭರವಸೆ ಹೇಳಿದ್ದೀವಿ ಆ ರೀತಿ ನಡ್ಕೊಂಡು ಹೋಗ್ತೀವಿ ಇಲ್ಲಿ ಕೆಂಪೇಗೌಡರು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆದಿದೆ ಅವ್ರ ಹೆಸ್ರಲ್ಲಿ ಒಳ್ಳೆ ಕಾರ್ಯ ಮಾಡ್ತೀವಿ ಅಂತ ಹೇಳಿದೀವಿ ಮಾಡಿ ತೋರಿಸಿದೀವಿ ಮುಂದೆನು ಮಾಡ್ತೀವಿ ಈಗ ತಾವು ಮಾಹಿತಿ ತಾಲೂಕ್ ಕಚೇರಿಲಿ ತಗೊಂಡ್ರು ತುಂಬಾ ಕರೆಕ್ಟ್ ಆಗಿರುತ್ತೆ ಈಗ ಒತ್ತುವರಿ ತೆರವು ಎರಡು ವರ್ಷದಿಂದ ಕಾಲು ದಾರಿಗಳಾಗ್ಬೋದು ಕೆರೆಗಳಾಗ್ಬೋದು ಎಲ್ಲ ನಡೆದಿದೆ ಕೆರೆ ಒತ್ತುವರಿ ಬಿಡಿದೋರ್ ಮೇಲೆ ಕ್ರಿಮಿನಲ್ ಕೇಸ್ಗಳು ಕೂಡ ಹಾಕಿ ಕೆರೆ ಒತ್ತುವರಿಯನ್ನು ತೆರವು ಮಾಡಿದ್ದಾರೆ ಆ ನಂತರ ಈ ಕೆರೆನ ಶುದ್ಧೀಕರಿಸೋಕ್ಕೆ ಈಗ ಎರಡು ವರ್ಷ ನಮ್ಮ ಸರ್ಕಾರ ಇದೆ ನಮ್ಮ ಶಾಸಕರಿದ್ದಾರೆ ಅದಕ್ಕೆ ಏನು ಕಾರ್ಯಕ್ರಮ ಮಾಡಿದ್ದೀವಿ ರೂಪಿಸಿದ್ದೀವಿ ಶಾಸಕರು ಹೇಳಿದ್ದಾರೆ ನೆಲಮಂಗ್ಲ ಟೌನ್ ಕೆರೆಗಳನ್ನ ಏನು ಮಾಡ್ತೀನಿ ಎಷ್ಟು ಬಜೆಟ್ ಹಾಕಿದ್ದೀವಿ ಆ ಬಜೆಟಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡ್ತೀವಿ ಪರಿಸರ ಸ್ನೇಹಿ ಕೆರೆ ಮಾಡ್ತೀವಿ ಅಲ್ಲಿ ವಾಕಿಂಗ್ ಟ್ರ್ಯಾಕ್ ಮಾಡ್ತೀವಿ ಪಾರ್ಕ್ ಥರ ಮಾಡಿ ಈ ನೆಲಮಂಗ್ಲ ಇವತ್ತೇನು ಬೆಂಗಳೂರಲ್ಲಿ ಕೆಲವು ಕೆರೆಗಳ ಅಭಿವೃದ್ಧಿಯಾಗಿ ಸ್ಯಾಂಕಿಕ್ ಟ್ಯಾಂಕಿ ಕೆರೆ ಇರ್ಬೋದು ಆ ರೀತಿ ಆ ಮಟ್ಟಕ್ಕೆ ಹೋಗ್ತೀವಿ ಅನ್ನೋ ರೀತಿಲಿ ಹೇಳಿದ್ದಾರೆ ಈ ಅಭಿವೃದ್ಧಿನ ಮಾಡಿ ತೋರಿಸ್ತೀವಿ ಕಾಲದಲ್ಲಿ ನೋಡಿ ಈಗ ತಾವು ಹೇಳೋದು ಕರೆಕ್ಟು ಈಗ ನಮ್ಮ ಮನುಷ್ಯ ಏನು ತ್ಯಾಜ್ಯ ಮಾಡ್ತಾನೆ ಅದನ್ನೆಲ್ಲ ನಾವು ಒಂದು ಕಡೆ ಡಿಸ್ಪೋಸಲ್ ಮಾಡಬೇಕು ಅದಕ್ಕೆ ಸೂಕ್ತ ವ್ಯವಸ್ಥೆ ಆಗೋದು ನಮ್ಮ ಸ್ವತಂತ್ರ ಬಂದು ಇವತ್ತು ಏನೋ ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷ ಆದ ನಂತರ ನಾವು ಇವತ್ತು ನೆಲಮಂಗ್ಲದಲ್ಲಿ ಯು ಜಿ ಡಿ ಬಗ್ಗೆ ಮಾತಾಡ್ತಾ ಇದೀವಿ ಅಲ್ವಾ ಯು ಜಿ ಡಿನಲ್ಲಿ ಸ ನಮ್ಮ ಸರ್ಕಾರ ಆಲ್ರೆಡಿ ಅದನ್ನು ಸ್ಯಾಂಕ್ಷನ್ ಮಾಡಿದೆ ಬಜೆಟ್ಟು ಸ್ವಲ್ಪ ಸ್ವಲ್ಪ ಪ್ರತಿ ವರ್ಷ ಒಂದು ಮಗು ಹುಟ್ಟಿದ ತಕ್ಷಣ ನಡೆದೋಗಿ ಒಂದು ಹಂಡ್ರೆಡ್ ಮೀಟ್ರು ಓಡ್ಬಿಟ್ಟು ಗೆಲ್ಲೋಕ್ಕಾಗಲ್ಲ ಪ್ರತಿ ವರ್ಷ ಬಜೆಟಲ್ಲೂ ನಾವು ಹೆಂಗೆ ಟ್ಯಾಕ್ಸ್ ಕಟ್ತೀವಿ ಆ ಟ್ಯಾಕ್ಸ್ ಪೇಡ್ ಮನಿ ತೆಗೆದು ಅಭಿವೃದ್ಧಿ ಮಾಡೋವಂಥದ್ದು ಹೋದ ವರ್ಷದ ಬಜೆಟಲ್ಲಿ ಕೊಟ್ಟಿದ್ದಾರೆ ಈ ವರ್ಷದಲ್ಲಿ ಕೊಡೋಕ್ಕಾಗಿಲ್ಲ ನೆಕ್ಸ್ಟ್ ಬಜೆಟಲ್ಲಿ ಅಮೌಂಟ್ ಕೊಡ್ತಾರೆ ಕೊಟ್ಟ ನಂತರ ಯು ಜಿ ಡಿ ಮಾಡೋದೇ ನಮ್ಮ ಐದು ವರ್ಷದ ಪಂಚವಾರ್ಷಿಕ ಯೋಜನೆ ಅದನ್ನು ನಾವು ನೆಕ್ಸ್ಟ್ ಟೈಮು ಈ ಈ ಮತ ಕೇಳೋಕ್ಕೆ ಇಪ್ಪತ್ತೆಂಟರಲ್ಲಿ ಹೋದಾಗ ಯು ಜಿ ಡಿ ಮಾಡ್ತೀರಿರ್ತೀವಿ ಯು ಡಿ ಜಿ ಯು ಜಿ ಡಿ ಮುಕ್ ಯು ಜಿ ಡಿನಲ್ಲಿ ನೆಲಮಂಗ್ಲ ಯು ಜಿ ಡಿ ಆಗಿರುತ್ತೆ ಒಳ್ಳೆ ಶುದ್ಧವಾಗಿರುತ್ತೆ ನೆಲಮಂಗ್ಲ ಅಂತ ಹೇಳ್ತಾ ಬಯಸ್ತೀವಿ ಸರ್ ಋಷ್ಪಾವತಿಗೂ ಈ ಯು ಜಿ ಡಿಗು ನೆಲಮಂಗ್ಲ ಟೌನಲ್ಲಿ ಆಗೋ ಯು ಜಿ ಡಿಗೂ ಸಂಬಂಧ ಇಲ್ಲ ಋಷ್ಭಾವತಿ ಬೇರೆ ಕಡೆ ಹೋಗೋ ನೀರನ್ನು ತಡೆದು ಅದನ್ನು ಪ್ಯೂರಿಫೈ ಮಾಡಿ ಇವತ್ತು ತಾವು ಈ ಪ್ಯೂರಿಫೈ ವಾಟ್ರನ್ನ ತಾವು ಎಲ್ಲಾದರೂ ಗೂಗಲಲ್ಲಿ ರಿಸರ್ಚ್ ಮಾಡಿ ನೋಡ್ಬೋದು ವರ್ಲ್ಡಲ್ಲಿ ಎಲ್ಲ ದೇಶಗಳೂ ಪ್ಯೂರಿಫೈ ವಾಟರ್ನ ಅಗ್ರಿಕಲ್ಚರ್ಗೆ ಮತ್ತು ಅಂಡರ್ ವಾಟರ್ ಇಂಪ್ರೂವ್ಮೆಂಟ್ಗೆ ಬಳಸ್ತಾ ಇದ್ದಾರೆ ನಮ್ದೊಂದು ದೇಶ ಅಲ್ಲ ಇದು ಸೈಂಟಿಫಿಕ್ಲಿ ಪ್ರೂವ್ ಆಗಿರೋದು ಆನಂತರ ಒಂದು ಮಾಧ್ಯಮದವರೆಗೂ ನಾನು ಕ ಚರ್ಚೆ ಮಾಡೋಕ್ಕೆ ಇಷ್ಟಪಡ್ತೀನಿ ಇದು ಆಗಿ ಆಗಾಗಿದ್ದರೆ ಬಿ ಜೆ ಪಿ ಗೌರ್ಮೆಂಟಲ್ಲಿ ಇದು ಯೋಜನೆ ಸ್ಯಾಂಕ್ಷನ್ ಆಗಿದೆ ಆಯಿತಲ್ಲ ಇವರು ಫಂಡ್ ತಂದು ಮಾಡಲಿಲ್ಲ ಅದೇ ಬಿ ಜೆ ಪಿ ಗೌರ್ಮೆಂಟಲ್ಲಿ ಸ್ಯಾಂಕ್ಷನ್ ಆಗಿದೆ ಜೆ ಡಿ ಎಸ್ ಶಾಸಕರಿದ್ದಾಗ ಅದು ಸ್ಯಾಂಕ್ಷನ್ ಆಗಿದೆ ಈಗ ವಿರೋಧ ಮಾಡೋದ್ರಲ್ಲಿ ಇದು ರಾಜಕೀಯ ಅಲ್ವಾ ಅರ್ಥ ಮಾಡ್ಕೋಬೇಕು ಆ ನಂತರ ಇವತ್ತೇನು ಇದನ್ನ ಇಂಪ್ಲಿಮೆಂಟ್ ಆಗಿದೆ ಆ ಕೆರೆಗಳು ಆ ಅಕ್ಕಪಕ್ಕ ಗ್ರಾಮದಲ್ಲಿ ಎಲ್ಲೂ ಕಂಪ್ಲೇಂಟ್ ಇಲ್ಲ ಅದು ಕರೆಕ್ಟ್ ಆಗಿದೆ ಕರೆಕ್ಟ್ ಆಗಿಲ್ದ್ರೆ ಜನ ದಂಗೆ ಹೇಳೋರು ಸರ್ಕಾರ ವಿರುದ್ಧ ದಂಗೆ ಹೇಳೋರು ಸರ್ಕಾರ ಯಾವತ್ತೂ ಜನಗಳಿಗೆ ಅಕೌಂಟಬಲ್ ಆಗಿರುತ್ತೆ ಏನೂ ಕೆಟ್ಟದ್ದನ್ನು ಮಾಡಿ ಅವರು ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ ಕಾನೂನಿದೆ ಕೋರ್ಟ್ಗಳಿದೆ ಅವರೇನ ಮಾಡಿ ಅದಕ್ಕೆ ಹ್ಯೂಮನ್ ಲೈಫಿಗೆ ತೊಂದರೆ ಆದರೆ ಸರ್ಕಾರನೇ ಹೊಣೆ ಆಗುತ್ತೆ ಸೊ ಈಗ ಎಲ್ಲ ಕಡೆ ಮಾಡಿರೋದ್ರಲ್ಲಿ ಎಲ್ಲೂ ತೊಂದರೆ ಆಗಿಲ್ಲ ಈ ರಾಜಕೀಯ ಬೆರೆಸಬೇಕು ಈ ಕೆರೆಗಳಿಗೆ ನೀರು ಬಂದುಬಿಟ್ರೆ ಶಾಸಕರಿಗೆ ಹೆಸರು ಬರುತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಸರು ಬರುತ್ತೆ ಅಂತೇಳಿ ರಾಜಕೀಯ ಹುಡ್ಕೋಕೊಳ್ತಾಗಿದ್ದಾರೆ ಹೊಲ್ಟಿದ್ದಾರೆ ನಮ್ಮ ಸ್ನೇಹಿತರುಗಳು ವಿರೋಧ ಪಕ್ಷದವರು ಅದು ಸಕ್ಸಸ್ ಆಗಲ್ಲ ಇದರಲ್ಲಿ ನಾವೇ ಸಕ್ಸಸ್ ಆಗ್ತೀವಿ ಆ ಕೆರೆಗೆ ನೀರ್ ಬಂದಾಗ ಜನಗಳಿಗೆ ಅನುಕೂಲ ಆಗುತ್ತೆ ಅನುಕೂಲ ಆದಾಗ ಆ ಅದನ್ನ ತೂಕ ಹಾಕ್ತಾರೆ ಜನ